ಅಬ್ದೋ ಮೆಹದಿಯ ಹತ್ಯೆಯ ಆರೋಪ ಹೊತ್ತಿರುವ ಕೇರಳದ ಪಾಲಕ್ಕಾಡ್ ಮೂಲದ ನರ್ಸ್ ನಿಮಿಷಾ ಪ್ರಿಯಾಳನ್ನ ಇದೇ 16ರಂದು ಗಲ್ಲಿಗೇರಿಸಲು ಯೆಮೆನ್ ಸರ್ಕಾರ ನಿರ್ಧಾರ ಮಾಡಿದೆ. 37 ವರ್ಷದ ನಿಮಿಷಾ ಪ್ರಿಯರನ್ನ ಜುಲೈ 16ರಂದು ಗಲ್ಲಿಗೇರಿಸಲಾಗುವುದು ಎಂದು ಮಾನವ ಹಕ್ಕು ಕಾರ್ಯಕರ್ತ ಸ್ಯಾಮುಯಲ್ ಜೆರೋಮ್ ಭಾಸ್ಕರನ್ ದೃಢಪಡಿಸಿದ್ದಾರೆ. ಆದರೆ ನಿಮಿಷಾಳ ಕುಟುಂಬದವರು ಮತ್ತು Save Nimisha Priya Action Council ಇದನ್ನ ಇನ್ನೂ ಅಧಿಕೃತವಾಗಿ ದೃಢಪಡಿಸಿಲ್ಲ. ನಿಮಿಷಾ ಪ್ರಿಯಾ ಕೇರಳದ ಪಾಲಕ್ಕಾಡ್ ಜಿಲ್ಲೆಯವರು. ತಮ್ಮ ಕುಟುಂಬಕ್ಕೆ ಆಧಾರವಾಗಿದ್ದ ಅವರು 2008ರಲ್ಲಿ ಕೆಲಸಕ್ಕೆಂದು ಯೆಮನ್ಗೆ ತೆರಳಿದ್ರು. ನರ್ಸಿಂಗ್ ತರಬೇತಿಯನ್ನ ಪೂರ್ಣಗೊಳಿಸಿದ ನಂತರ ಅವರು ಯೆಮನ್ನ ಹಲವಾರು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ರು. 2014ರಲ್ಲಿ ಯೆಮನ್ನ ವ್ಯಾಪಾರ ಕಾನೂನಿನ ಪ್ರಕಾರ ವಿದೇಶಿಯರಿಗೆ ಸ್ಥಳೀಯ ಒಡನಾಡಿಯ ಅಗತ್ಯವಿರುವುದರಿಂದ ತಲಾಲ್ ಅಬ್ದೋ ಮೆಹದಿಯ ಜೊತೆಗೆ ಸನಾದಲ್ಲಿ ಕ್ಲಿನಿಕ್ ತೆರೆಯಲು ನಿಮಿಷಾ ಒಪ್ಪಂದ ಮಾಡಿಕೊಂಡ್ರು. 2015ರಲ್ಲಿ ಈ ಕ್ಲಿನಿಕ್ ಆರಂಭವಾಯಿತು. ಆದರೆ ತಲಾಲ್ ಅವರು ಕ್ಲಿನಿಕ್ನ ಒಡೆತನದ ದಾಖಲೆಗಳನ್ನು ಕುತಂತ್ರದಿಂದ ಬದಲಾಯಿಸಿದ್ರು. ಇಷ್ಟೇ ಅಲ್ಲದೆ ಇನ್ನು ನಿಮಿಷಾಳ ಮಾಸಿಕ ಆದಾಯದಿಂದ ಹಣವನ್ನ ಪೀಕಲು ಆರಂಭಿಸಿದ್ರು ಎಂದು ಹೇಳಲಾಗಿದೆ. ಇದಲ್ಲದೆ ತಲಾಲ್ ಅವರು ನಿಮಿಷಾಳಿಗೆ ಮಾನಸಿಕ ಮತ್ತು ದೈಹಿಕ ಹಾಗೂ ಆರ್ಥಿಕವಾಗಿಯೂ ಕಿರುಕುಳ ನೀಡತೊಡಗಿದ್ರು ಎಂಬ ಆರೋಪವೂ ಕೂಡ ಕೇಳಿಬಂದಿದೆ. ಭಾರತ ಸರ್ಕಾರವು ನಿಮಿಷಾಳ ಪ್ರಕರಣವನ್ನ 2018ರಿಂದಲೂ ಗಂಭೀರವಾಗಿ ಪರಿಶೀಲನೆ ಮಾಡ್ತಾ ಇದೆ.